ತುಮಕೂರು ಕೃಷಿ ಕ್ಷೇತ್ರವನ್ನ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಕಡೆಗಣಿಸಿದೆ ಎಂದು ಜಿಲ್ಲಾ BJP ಉಪಾಧ್ಯಕ್ಷ ಬ್ಯಾಟರಂಗೇಗೌಡ ಆರೋಪಿಸಿದರು. ಅವರು ನಗರದ ಜಿಲ್ಲಾ BJP ಚುನಾವಣಾ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ಬರ ತಾಂಡವವಾಡುತ್ತಿದ್ದು ಕೃಷಿಕರು ಕೈಕಟ್ಟಿ ಕುಳಿತಿದ್ದಾರೆ. ರಾಗಿ ಖರೀದಿ ಕೇಂದ್ರದಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದೆ, ಬೆಂಬಲ ಬೆಲೆ ಸರಿಯಾಗಿ ನಿಗದಿಯಾಗದೆ ರೈತರು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೃಷಿ ಚಟುವಟಿಕೆಗೆ ಸರಿಯಾದ ಗಮನ ಕೊಡದ ರಾಜ್ಯ ಸರ್ಕಾರ ಕೇವಲ ಕೇಂದ್ರ ಸರ್ಕಾರವನ್ನು ದೂಷಿಸುತ್ತಾ ಕಾಲಹರಣ ಮಾಡುತ್ತಿದೆ ಎಂದರು. ರಾಜ್ಯ BJP ರೈತ ಮೋರ್ಚಾದ ಮಾಜಿ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್ ಮಾತನಾಡಿ, ರೈತರು ಬೆಳೆಯುವ ಬೆಳೆಗೆ ಸೂಕ್ತ ಬೆಂಬಲ ಬೆಲೆ ಇಲ್ಲ, ಜಾನುವಾರುಗಳಿಗೆ ಮೇವು ಇಲ್ಲ, ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ರಾಜ್ಯದಲ್ಲಿ ಎದುರಾಗಿದೆ. ಜನಸಾಮಾನ್ಯರಿಗೆ ಕುಡಿಯಲು ನೀರು ಇಲ್ಲ, ಹೊಸ ಬೋರ್ ಕೊರೆಯಲು ಅವಕಾಶ ಇಲ್ಲ. ಈ ರೀತಿಯಾದ ಸಂಕಷ್ಟದ ಸುಳಿಯಲ್ಲಿ ರಾಜ್ಯ ಸಿಲುಕಿದೆ. ಈ ಸಮಸ್ಯೆಗಳನ್ನು ನಿಭಾಯಿಸುವ ಬದಲು Modi ಅವರನ್ನ ಟೀಕಿಸುತ್ತಾ ಕಾಲಹರಣ ಮಾಡುವುದು ಎಷ್ಟು ಸರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Modi ನೇತೃತ್ವದಲ್ಲಿ ಕೃಷಿ ಸಮ್ಮಾನ್ ಯೋಜನೆ ಸಂಪೂರ್ಣ ಯಶಸ್ವಿಯಾಗಿದೆ. ಆದರೂ ಕಾಂಗ್ರೆಸ್ಸಿಗರು ಕೇಂದ್ರ ಸರ್ಕಾರ ಕೃಷಿಯನ್ನ ನಿರ್ಲಕ್ಷಿಸಿದೆ ಎಂದು ಹೇಳುತ್ತಿದ್ದು, ಈ ಮಾತನ್ನು ಹೇಳಲು ಅವರಿಗೆ ನೈತಿಕತೆ ಇದೆಯೇ ಎಂದು ಪ್ರಶ್ನಿಸಿದರು. ದೇಶದ ಕೃಷಿಕರು, ಸಾಮಾನ್ಯ ಜನರು ಇವುಗಳೆಲ್ಲವನ್ನು ಗಮನಿಸುತ್ತಿದ್ದು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ Congress ಪಕ್ಷಕ್ಕೆ ಸೂಕ್ತ ಪಾಠ ಕಲಿಸಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ನಗರ ಶಾಸಕ ಜ್ಯೋತಿ ಗಣೇಶ್, ಮುಖಂಡರಾದ ಸದಾಶಿವಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಿಚಾರಗಳಿಗೆ ಮಾನದಂಡಗಳಿರ್ತವೆ, ಅದನ್ನು ನೀವು ಪೂರೈಸಬೇಕು.
25 ಜನ ಸಂಸದರನ್ನ ಆಯ್ಕೆ ಮಾಡೋದು ಏನಕ್ಕೆ ಸರ್ ಹಾಗಾದ್ರೆ?
ಏನ?
25 ಜನ ಸಂಸದರನ್ನ ಆಯ್ಕೆ ಮಾಡೋದು ಏನಕ್ಕೆ ಹಾಗಾದ್ರೆ?
ಸರ್, ಒಂದ್ ನಿಮಿಷ ರಂಗಣ್ಣ, ಒಂದ್ ನಿಮಿಷ, ನಾನು ಹೇಳ್ತೀನಿ. ಇದು ಆರ್ ಅಶೋಕ್ ಸಾಹೇಬರು 20 ಸಲ ಹೇಳೋರೆ, ನಾನು ಅದನ್ನೇ ಹೇಳ್ತೀನಿ. ಈಗ ಫೆಡರಲ್ ಸ್ಟ್ರಕ್ಚರ್ ಅಲ್ಲಿ ರೂಲ್ಸ್ ರೆಗ್ಯುಲೇಷನ್ ಇರ್ತದೆ. ಈ ಹಿಂದೆ ಯಾವ್ದಾರ ಒಂದು ಅಡ್ವರ್ಟೈಸ್ಮೆಂಟ್ ಇದ್ದಾಗ ಯಾವ್ದಾರ ಕಂಪನಿ ಇದ್ದಾಗ ಪ್ರೊಸೀಜರ್ ಇರ್ತದೆ, ಮೇಲೆ ಹೋಗ್ತಾರೆ. ಇದೇ ರೀತಿ ರಾಜ್ಯ ಸರ್ಕಾರ ಹಿಂದೆ Bommai ಸರ್ಕಾರದಲ್ಲಿ, yediyurappa ಸರ್ಕಾರದಲ್ಲಿ ಖರ್ಚು ಮಾಡೋ ರಾಜ್ಯ ಸರ್ಕಾರ ಮೇಲೆ ತನಕ ಕಾಯಲಿಲ್ಲ. ಆದ್ರೆ ಏನಿದೆ ಪ್ರೊಸೀಜರ್, ಇದ್ರ ಪ್ರಕಾರ ಇಷ್ಟು ಖರ್ಚು ಮಾಡಿದ ಇಷ್ಟ ಆಗಿದೆ. ಸೆಂಟ್ರಲ್ ಟೀಮ್ ಬಂದಿತ್ತು, ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ರಿಪೋರ್ಟ್ ಹಾಕಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಖರ್ಚು ಮಾಡಿ ಇಷ್ಟ ಆಗಿದೆ ಅಂತ ಮೇಲೆ ರಿಪೋರ್ಟ್ಗಳು ಇವ್ರಿಗೆ ಗೊತ್ತಿದೆ ಏನ್ ಪ್ರೊಸೀಜರ್ ಅಂತ. ಇವ್ರ ಸರ್ಕಾರ ಇದ್ದಾಗಲೂ ಅದೇನೇ ಪ್ರೊಸೀಜರ್. ಪ್ರೊಸೀಜರ್ ಯಾರು ಡಿಬೇಟ್ ಮಾಡಕ್ಕಾಗಲ್ಲ. ನಮಗೆ ಗೊತ್ತಿದೆ, ಮೊನ್ನೆ KDP ಸಭೆ ತಾವೆಲ್ಲರೂ ಕೂಡ ಇದ್ರಿ. 25 ಲಕ್ಷ ಅಂತ ಕೊಟ್ಟವ್ರೆ.
ಸರ್, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಬಂದ ತಕ್ಷಣ ಅವರು
2 ತಿಂಗಳಾಗಿ ಕೇಂದ್ರದಿಂದ ಹಣ ಒಂದು ಇವ್ರ ಪಾಲ್ ಹಾಕಿ ಖರೀದಿ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ದಿರ್ತಕ್ಕಂಥ ಸರ್ಕಾರ ಇದು. ಏನ್ ಹೇಳ್ತಾರೆ ಇದಕ್ಕೆ? ನಾವು ಏನ್ ಹೇಳ್ಬೇಕು? ಹಣ ಬಂದಿಲ್ವಾ? ಯಾಕೆ ನೀವು ಕೊಬ್ಬರಿ ಖರೀದಿ ಮಾಡ್ತಾ ಇಲ್ಲ? ಹಂಗಂದ್ರೆ ಯಾಕೆ ಕೊಬ್ಬರಿ ಖರೀದಿ ಮಾಡ್ತಾ ಇಲ್ಲ?
ಸರ್, ಕೊಬ್ಬರಿ ಬೆಳೆ ಬಿದ್ದೋಗಿ ಸರ್, ಕೊಬ್ಬರಿ ಬೆಳೆ ಬೀಳ್ಸಿದ್ ಯಾರು ಸರ್?
ರಿಜಿಸ್ಟ್ರೇಷನ್ ಇಲ್ವಾ? ಏನ್ ಇಲ್ಲೇ ಸುಮಾರು ಅಂತಂದ್ರೆ
ಬಿದ್ದೋಗಿದ್ದು ಯಾರು ಸರ್?
ನಮ್ದೇ 11,000 ಚಿಲ್ಲರೆ ನಮ್ದೇನು ಬೆಂಬಲ ಬೆಲೆ ಘೋಷಣೆ ಮಾಡಿದೆ, ಅದಕ್ಕೆ ಖರೀದಿ ರಾಜ್ಯ ಸರ್ಕಾರ ನಿಮ್ದೇ ಜವಾಬ್ದಾರಿ. ಕೇಂದ್ರ ಕೊಟ್ಟೋದನ್ನು ಕೊಡ್ಲಿಕ್ಕೆ ಮಾತ್ರ ನೀವು ಇದ್ದೀರಾ? ನಿಮ್ದು ಅನೇಕ ಸಂದರ್ಭದಲ್ಲಿ ಈ ಕೇಂದ್ರದಲ್ಲಿ 6,000 ಕೊಟ್ಟರೆ ನಾವು 4,000 ಕೊಡ್ತೀವಿ ರೈತರ ಪರವಾಗಿ ರಾಜ್ಯ ಸರ್ಕಾರ yediyurappa ತೀರ್ಮಾನ ಮಾಡಿದ್ರು. ನೀವು ಯಾವ ತರದ ಒಂದು ನಿರ್ಣಯ ಆ ಥರ ಮಾಡಿದಿರಾ? ಕೇಂದ್ರದ ಯೋಜನೆಗಳಿಗೆ ಜೋಡಣೆ ಮಾಡಿ ನೋಡಿದಿರಾ?
ಸರ್ ಈಗ ಫೆಡರಲ್ ಸಿಸ್ಟಮ್ ನಲ್ಲಿ ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ ಅಂತ ಹೇಳಿದ್ರೆ ಅದೇನೇ ಇರಲಿ, ಆದ್ರೆ ರಾಜ್ಯದಿಂದ 25 ಸಂಸದರನ್ನ ನಾವು ಏನು ಆರ್ಸಿ ಕಳಿಸಿದ್ವಿ, ಅವ್ರಿಗೆ ಒಂದು ಅವ್ರ ಕರ್ತವ್ಯ ಅಲ್ವಾ ಸರ್? ಒಂದು ಏನು
ಜವಾಬ್ದಾರಿ ಲೋಕಸಭಾ ಸದಸ್ಯರಾಗಿ ಅವರು ಎದೆಯಲ್ಲಿ ಚರ್ಚೆ ಮಾಡ್ಬೇಕು ಮಾಡ್ತಾರೆ. ಒಂದೇ ಹೇಳ್ತೀನಿ ನಾನು, ಕರ್ನಾಟಕ ರಾಜ್ಯದಲ್ಲಿ ಅಟಲ್ ಭೂಜಲ್ ಯೋಜನೆ ಕಾಮಗಾರಿಗಳು ಬಿಟ್ರೆ, ನೆಕ್ಸ್ಟ್ ನಮ್ಮ ರೈಲ್ವೆ ಯೋಜನೆಗಳು ಬಿಟ್ರೆ, ರಾಷ್ಟ್ರೀಯ ಯೋಜನೆ ಹೆದ್ದಾರಿಗಳ ಕಾಮಗಾರಿಗಳು ಬಿಟ್ರೆ ಬೇರೆ ಎಲ್ಲಾದ್ರೂ ಒಂದು ಕಾಮಗಾರಿ ನಾನು ತೋರಿಸಿ ಸರ್. ಜೆ ಜೆ ಮನೆ ಜಲ್ ಜೀವನ್ ಮಿಷನ್ ಇವತ್ತು 1 ಕೋಟಿ ಕರ್ನಾಟಕ ಯಾರು ನಿರ್ಲಕ್ಷ್ಯ ಮಾಡಿಲ್ಲ, ಮಾಡೋದಿಲ್ಲ. ಈ ದೇಶದ ಜನರಿಗೆ ಗೊತ್ತಿದೆ, BJP ಯಿಂದ ಮಾತ್ರನೇ ರೈತರಿಗೆ ಲಾಭ ಆಗಿರೋದು. ನೂರಾರು ಯೋಜನೆ ನಾವು ಹೇಳ್ಬೋದು. ಎಷ್ಟು ಕೋಟಿ 25 ತಾರೀಕು ಬಿಡುಗಡೆ ಮಾಡ್ತೀವಿ. ಈ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಕೃಷಿಗೆ ರೈತರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತೇಳಿ ಸೋಮವಾರ ನಮ್ಮ ಅಭ್ಯರ್ಥಿಗಳೇ ನಿಮಗೆ ಬಿಡುಗಡೆ ಮಾಡ್ತಾರೆ. ದಯವಿಟ್ಟು
ಕಳ್ಸಿದ್ವಿ. ಈಗ ಎಲೆಕ್ಷನ್ ಟೈಮಲ್ಲಿ ಗೊತ್ತಲ್ಲ ನಿಮಗೆ, ಇಡೀ KDPಯಲ್ಲಿ ಎಲ್ಲಾ ಶಾಸಕರು ನಮ್ಮ ಪಕ್ಷದಿಂದ ಇಬ್ಬರಿದ್ದೀವಿ, JDS ಇಂದ ಇಬ್ಬರಿದ್ದೀವಿ, ಅಪೋಸಿಷನ್ ಸೇರಿ ಒಂದು 4 ಜನ ಇದ್ದೀವಿ, ಪ್ಲಸ್ 7 ಜನ Congress, ಎಲ್ಲಾರು ಪರವಾಗಿನೂ ಕೂಡ ಓಪನ್ ಆಗಿನೇ ಅದು ವಿರೋಧ ಮಾಡಿದ್ವಿ. Congress ನವರು ಒಬ್ಬರು ಬಿಟ್ಬಿಡಿ,
ಪ್ರಕ್ರಿಯೆ ನಡೀತಾ ಇಲ್ವಾ ಸರ್?
ಸರ್
ಎಲ್ಲ ಪ್ರಕ್ರಿಯೆ ಎಲ್ಲ ಸೈಟ್ ಆಗಿದೆಯಾ ಅಥವಾ ಹೇಗೆ ಅಂತ?
ಸರ್ ಈಗ ನೋಡಿ, ಎಲೆಕ್ಷನ್ ಪೀರಿಯಡ್ ಅಲ್ಲಿ ಏನೂ ಆಗಲ್ಲ. ತದನಂತರ ಖಂಡಿತವಾಗಿ ಇದನ್ನ ಸೀರಿಯಸ್ ಆಗಿ ತಗೊಂತಾರೆ. ನಮಗೆ ಗೊತ್ತಿಲ್ಲ, ಇಡಾ ಕೆನಾಲ್ನ ಅದನ್ನ ಮಾಡರ್ನೈಸ್ ಮಾಡಿದೆ, 1,000 ಕೋಟಿ ಕೊಟ್ಟು ಅರ್ಧ ಕೆಲಸ ಆಗಿದೆ, ಅರ್ಧ ಮಾಡ್ತಿದ್ದಾರೆ. ಅದ್ ಮಾಡಿದಾಗ ತಿರ್ಗಾ ಅದನ್ನೇ ಬೈಪಾಸ್ ಮಾಡ್ಕೊಂತ ತಗೊಳೋದಕ್ಕೆ ಇದಕ್ಕೆ ಇನ್ಫ್ರಾಸ್ಟ್ರಕ್ಚರ್ಸ್ ಅಂತ ಹೇಳ್ತಾರೆ, ಫಲದಾಯಕ ಅಲ್ಲ ಅಂತ ಯಾರಿಗೋ ಕೊಡೋದಿಲ್ಲ. ಒಂದು ರೋಡ್ ನೀವು ಹಾಕಾದ್ಮೇಲೆ ತಿರ್ಗಾ ಇನ್ನೊಂದನ್ನ ನೀವು ಕನೆಕ್ಟ್ ಮಾಡೋದಕ್ಕೆ ತಿರ್ಗಾ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ ಅಬ್ಜೆಕ್ಷನ್ ಆಗ್ತದೆ ಅಂತ ನಾವು ಕೂಡ ತಿಳ್ಕೊಂಡಿದ್ವಿ. ಇದು ಸರ್ವಾನುಮತದಿಂದ ಎಲ್ಲರೂ ಕೂಡ ನಾವು ವಿರೋಧ ಮಾಡಿದ್ವಿ. ಇದಕ್ಕೆ ಜಿಲ್ಲೆಗೆ ಅನ್ಯಾಯ ಆಗ್ತದೆ ಅಂತ ಹೇಳಿದ್ವಿ. ಅದ್ರ ಬಗ್ಗೆ ಮುಂದಿನ ದಿವಸ ಖಂಡಿತವಾಗ್ಲೂ ನಮ್ಮ ಸುರೇಶ್ ಗೌಡರು ಇರ್ಬೋದು, ನಮ್ಮ ಜಿಲ್ಲೆ ಎಲ್ಲಾ ನಾಯಕರು ಕೂಡ ಇದಕ್ಕೆ ಸರ್ವಾನುಮತದಿಂದ ವಿರೋಧ ಮಾಡಿದ್ವಿ. BJP ಅವರೇನೆ, ನಮಗೆ ಗೊತ್ತಿರಲಿ, ಕ್ಯಾಬಿನೆಟ್ ಅಲ್ಲಿ ಯಾರಾಗಿದ್ರು ತಮಗೂ ಗೊತ್ತಿದೆ. ಈಗ ಅದನ್ನ ಸರ್ವಾನುಮತದಿಂದ ಇಲ್ಲೆಲ್ಲರೂ ಕೂಡ ವಿರೋಧ ಮಾಡೋದ್ರಿಂದ ಅವತ್ತು ಮೀಟಿಂಗ್ ಅಲ್ಲಿ ಯಾರೋ ಕೆಲವರು ಬಾಯ್ ಬಿಡ್ಲಿಲ್ಲ, ಬಟ್ ಎಲ್ಲಾರ್ದು ಮನ್ಸಲ್ಲಿ ಏನಿತ್ತು, ಜಯಚಂದ್ರ ಸಾಹೇಬ್ರು ಇದ್ರು, ತಮಗೂ ಗೊತ್ತಿರ್ಲಿ, ಎಲ್ಲರೂ ಇದ್ರು. ನೀವೆಲ್ಲರೂ ಇಂಡಿವಿಜುವಲ್ ಆಗಿ ಕೇಳಿ, ನಮ್ಮ ಪಕ್ಷದಿಂದ ಘಟಾನುಘಟಿಯಾಗಿ ಎಲ್ಲರೂ ಕೂಡ ವಿರೋಧ ಮಾಡಿದ್ದಾರೆ. ಅದನ್ನ ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಬರೋ ದಿವಸದಲ್ಲಿ ಜಿಲ್ಲೆಗೆ ಅನ್ಯಾಯ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಖಂಡಿತ.
ಸರ್, ಈಗ
ಇರ್ತಕ್ಕಂಥ ಜವಾಬ್ದಾರಿ ಏನಂತಂದ್ರೆ, ಇಲ್ಲಿರ್ತಕ್ಕಂಥದ್ದು ಒಂದು ಇದನ್ನ ಮಾಡಿ ಒಂದು ವರದಿ ಕೊಡಬೇಕು, ಎಷ್ಟು ಅದಾಗಿದೆ ಏನು ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ.
ಕೊಟ್ಟಾಗಿದೆಯಲ್ಲ ಎಲ್ಲ.
ಈಗ ಎರಡು ಮೂರು ಎಕ್ಸಾಂಪಲ್ ಹೇಳ್ತಾರೆ, ನಮಗೆ ಈ ಗ್ರಾಂಟೇ ಬರ್ತಾ ಇಲ್ಲ, ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಕರ ಅನ್ನ ಬರ್ತಾನೆ ಇಲ್ಲ ಅಂತ ಹೇಳ್ತಾರೆ. ನಾನು ಮೊನ್ನೆ ನೋಡಿದೆ, 2004ರಿಂದ 2014ಕ್ಕೆ 81 ಕೋಟಿ ಇದನ್ನ ಕೊಡ್ತಾ ಇರೋದು. ನಮ್ದು ಕೇಂದ್ರ ಸರ್ಕಾರ 2,81,000 ಕೋಟಿ ಕೊಟ್ಟಿದೆ.
GST ಸಂಬಂಧಪಟ್ಟ
ಅಲ್ಲ, ನೀವು ಗ್ರಾಂಟಿಂಗ್ ಏಡ್ ಕೂಡ ನಮಗೆ 260% ಹೈಯೆಸ್ಟ್ ಕೊಟ್ಟಿದೆ. ಆ 10 ವರ್ಷಕ್ಕೆ ಈ 10 ವರ್ಷಕ್ಕೆ ಟ್ಯಾಲಿ ಮಾಡಿದ್ರೆ ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ರಾಜ್ಯ ಸರ್ಕಾರ. ನೋಡಿ ಸರ್, ರಾಜ್ಯ ಸರ್ಕಾರ ಈ ರಾಜ್ಯದ ಜವಾಬ್ದಾರಿಯಲ್ಲಿ ಅವ್ರಿಗೆ ಓಟ್ ಕೊಟ್ಟಿದ್ದಾರೆ ಜನ. ಅವರು ಈ ಜನರ ಪರವಾಗಿ ಕೇಂದ್ರ ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹಣವನ್ನು ಬಿಡುಗಡೆ ಮಾಡಿಸ್ತಕ್ಕಂಥದ್ದು. ಮಾತಾಡ್ತಿದ್ರೆ ನೀವು ಬರೀ ಟೀಕೆ ಮಾಡಲಿಕ್ಕೆ ನಿಮ್ಮ ಸಮಯ ಹಾಳು ಮಾಡ್ತಿದ್ರೆ ಹೊರತು ಜನರ ಸಮಸ್ಯೆಗಳನ್ನ ಕೇಂದ್ರ ಸರ್ಕಾರದ ಜೊತೆ, ಪ್ರಧಾನಮಂತ್ರಿಗಳ ಜೊತೆ, ಸಂಬಂಧಪಟ್ಟ ಸಚಿವರ ಜೊತೆ ಹೋಗಿ ಸರ್ ಒಂದಿಷ್ಟು ಇದರಲ್ಲಿ ಮಾತನಾಡಿ ಅದಕ್ಕೆ ತರತಕ್ಕಂಥ ಜವಾಬ್ದಾರಿ ನಿಮ್ದೆ ತಾನೆ. ಓಟ್ ಕೊಟ್ಟಿದ್ದು ಅದಕ್ಕೆ ತಾನೇ ಕರ್ನಾಟಕ ರಾಜ್ಯದಲ್ಲಿ ನಿಮ್ಗೆ. ಇನ್ನೇನಕ್ಕೆ ನಿಮ್ಗೆ ಓಟ್ ಕೊಟ್ಟಿದ್ದಾರೆ? ಬರೀ ಟೀಕೆ ಮಾಡ್ಲಿಕ್ಕೆ ಓಟ್ ಕೊಟ್ಟಿರೋದು. ರಾಜ್ಯ ಸರ್ಕಾರದ ಜವಾಬ್ದಾರಿ, ಆದ ಕರ್ತವ್ಯ ಅದು, ಒಪ್ಪಿಸ್ಬೇಕು. ಅಲ್ಲಿರ್ತಕ್ಕಂಥ ಮಾನದಂಡಗಳಿರ್ತದೆ. ನಾನು ತುಂಬ್ಕೊತೀನಿ ನಾನು.
ರಾಯದುರ್ಗ ರೈಲ್ವೆ ಯೋಜನೆ ಏನಾಯ್ತು ಸರ್? ಚಿತ್ರದುರ್ಗದ ಏನಾಯ್ತು ಸರ್?
ನೋಡಿ ಸರ್,
ಅಲ್ಲ, ಅದು ಯಾವಾಗ ಅನುಷ್ಠಾನ? ಖರ್ಗೆ ಕಾಲದಲ್ಲಿ ದುಡ್ಡು ಬಿಡುಗಡೆ ಆಗಿದೆ, ಇನ್ನೂ ಕೂಡ ಆಗ್ತಾ ಇಲ್ವಲ್ಲ ಸರ್?
ಯಾವುದು
ದಾವಣಗೆರೆ ರಾಯದುರ್ಗ ರೈಲ್ವೆ ಯೋಜನೆ ಎಲ್ಲಿ ಸರ್ ಏನದು?
ಅದಕ್ಕೆ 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 ನಾವು ಅಲ್ಲ ಈಗ 25ನೇ ತಾರೀಕು ನಾವು ಅಧಿಕಾರ ಕೊಟ್ಟಿದ್ದಾರೆ.
ನಿಮ್ ಕಾಲದಲ್ಲಿ ಅನುಷ್ಠಾನ ಆಗಿಲ್ಲ.
136 ಜನ ಶಾಸಕ ಗೆಲ್ಲಿಸಿದ್ದಾರೆ, ಪೂರ್ಣ ಬಹುಮತ ಕೊಟ್ಟಿದ್ದಾರೆ. ಅವ್ರು ಋಣ ತೀರಿಸಿ ಫಸ್ಟ್ ಮುಂಬರ್ತಕ್ಕಂಥ ಚುನಾವಣೆ ನೀವೇ ಓಟ್ ಹಾಕಿಸಿ ನಿಮ್ಮ ಶಕ್ತಿಯ ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ನೀವು ಸ್ಪಂದಿಸಿ. ನೀವು ಅವ್ರ ಕಷ್ಟ ಕಾರ್ಪಣ್ಯಗಳಲ್ಲಿ ಇನ್ನೆಷ್ಟು ಜನ ರೈತರ ಆತ್ಮಹತ್ಯೆ ಆಗಬೇಕು, ಇನ್ನೆಷ್ಟು ದನಕರುಗಳು ಸಾಯಬೇಕು, ಇನ್ನೆಷ್ಟು ಕುಡಿಯೋಕೆ ನೀರಿನ ಹಾಹಾಕಾರ ಆಗಬೇಕು, ಇನ್ನೆಷ್ಟು ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಈ ರೀತಿಯ ಭೀಕರ ಪರಿಸ್ಥಿತಿ ನಿರ್ಮಾಣ ಆದ್ರೆ ಬೇರೆ ಇಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥವ್ರು ಯಾವ ರೀತಿ ಬರ್ತಾರೆ ಕರ್ನಾಟಕಕ್ಕೆ? ಆದ್ರಿಂದ ನಾನಂತೂ ಈ ಸರ್ಕಾರಕ್ಕೆ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ, ವಿನಂತಿಯನ್ನ ಮಾಡ್ತೇನೆ. ಈಗಲೂ ಕಾಲ ಮಿಂಚಿಲ್ಲ, ತಕ್ಷಣ ನೀವು ಎಚ್ಚೆತ್ತುಕೊಳ್ಬೇಕು. ರೈತರ ಪರ ಕಾಳಜಿ ಇದ್ರೆ, ನಿಮಗೆ ರೈತರ ಬಗ್ಗೆ ಇಚ್ಛಾಶಕ್ತಿ ಇದ್ರೆ, ಈ ರಾಜ್ಯದ ಜನರ ರೈತರ ಆತ್ಮಹತ್ಯೆಗಳು ಆಗಬಾರ್ದು, ತಡೀಬೇಕು ಅಂತಕ್ಕಂತಿದ್ರೆ ಅವ್ರಿಗೆ ವಿಶ್ವಾಸ ತುಂಬುವಂತ ಕೆಲಸವನ್ನು ಮಾಡಿ, ಅವ್ರ ವಿಶ್ವಾಸ ತುಂಬುವಂತ ಕೆಲಸವನ್ನು ಮಾಡಿ. ಇಲ್ಲದೆ ಹೋದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವೇನೋ ಪ್ರತಿಭಟನೆ ಅನ್ನೋದಕ್ಕಿಂತ ರೈತರ ಆಕ್ರೋಶಕ್ಕೆ ನೀವು ತುತ್ತಾಗಬೇಕಾಗುತ್ತೆ. ನಿಮ್ಮ ಶಾಸಕರು ನೀವು ಕಳಿಸಿ 136 ಶಾಸಕರ ವಿಧಾನಸಭಾ ಕ್ಷೇತ್ರಕ್ಕೆ ಹೋದಂತ ಸಂದರ್ಭದಲ್ಲಿ ಕುಡಿಯೋಕೆ ನೀರಿದ್ರೆ ಬಿಡ್ತಾರ ಜನ? ಮೇವುಗಳಿಗೆ ಮೇವಿಲ್ದಿದ್ರೆ ಬಿಡ್ತಾರ ಜನ? ರೈತರು ಬಿಡ್ತಾರ? ನೀವೇ ಅನುಭವಿಸಬೇಕಾಗ್ತದೆ. ಆದ್ರೆ ಒಂದು ವಿರೋಧ ಪಕ್ಷವಾಗಿ ನಮ್ಮ ಜವಾಬ್ದಾರಿ. ದಯವಿಟ್ಟು ದಯವಿಟ್ಟು ಮಾನ್ಯ siddaramaiah ನವರೇ, DK Shivkumar ಅವರೇ, ಮಾನವೀಯತೆ ದೃಷ್ಟಿಯಿಂದ ನೀವು ಪ್ರವರ್ತನೆ ಮಾಡಿ, ಮಾನವೀಯತೆ ದೃಷ್ಟಿಯಿಂದ ಅವರು ಈ ಒಂದು ಸಂಕಷ್ಟಕ್ಕೆ ಸ್ಪಂದಿಸಿ ರಾಜಕಾರಣ ಏನಾದರೂ ಮಾಡ್ಕೊಳ್ಳಿ ನೀವು. ಈ ಕಷ್ಟ ಸಂದರ್ಭದಲ್ಲಿ ಈ ರಾಜ್ಯದ ಜನರನ್ನ, ರೈತರನ್ನ, ಕೃಷಿ ಕಾರ್ಮಿಕರನ್ನ, ನೇಕಾರರ ಮಕ್ಕಳನ್ನ ಎಲ್ಲರನ್ನ ಇವತ್ತು ಬೇರೆ ಬೇರೆ ತಾಲೂಕುಗಳಲ್ಲಿ ನೂರಾರು ಜನ ಹೊರಗಡೆ ವಲಸೆ ಹೋಗ್ತಾ ಇದ್ದಾರೆ. ಅಲ್ಲಿ ಕೆಲಸ ಇಲ್ಲ, ಬೆಂಗಳೂರಿಗೆ ಹೋದ್ರೆ ನೀರಿಲ್ಲ, ಸಿಟಿಗಳಿಗೆ ಈಗ ತಾಲೂಕುಗಳಲ್ಲಿ ಇರೋ ಕೆಲಸ ಇಲ್ಲ ಅಂತೇಳಿ ಹೊರಗಡೆ ಹೋಗ್ತಾ ಇದ್ದಾರೆ, ನಗರಗಳಲ್ಲಿ ನೀರಿಲ್ಲ, ಎಲ್ಲಿ ಹೋಗ್ಬೇಕಂದ್ರೆ ರಾಜ್ಯ ಬಿಟ್ಟು ಹೊರಗಡೆ ಹೋಗುವಂತಹ ಹೀನಾಯ ಪರಿಸ್ಥಿತಿಯಲ್ಲಿ ಇವತ್ತು ಹೊಡ್ತಾ ಇದ್ದಾರೆ. ದಯವಿಟ್ಟು ನಾನು ಮತ್ತೊಮ್ಮೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದೇ ರೀತಿ ನೀವು ಮುಂದುವರೆದ್ರೆ ಈ ರಾಜ್ಯದ ಜನರೇ ನಿಮ್ಗೆ ಉತ್ತರ ಕೊಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಮೇವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕ್ಯೂ ಬರ್ತಾ ಇದೆ ಸರ್. ಸಾವಿರಾರು ಸಂಖ್ಯೆಯಲ್ಲಿ ಪಾಪ ಅಲ್ಲಿ ರೈತರು ಬಂದು ಕಾವಲು ಕಾಯ್ತಿದ್ದಾರೆ. ಅಂದ್ರೆ ಈ ಸರ್ಕಾರ ಒಬ್ಬ ಸ್ವಾಮೀಜಿ ಅವರು ತನ್ನ ಜವಾಬ್ದಾರಿ ಅರ್ಥ ಕೆಲಸ ಮಾಡ್ತಾ ಇದೆ. ಸರ್ಕಾರ ಜವಾಬ್ದಾರಿ ಇಲ್ವಾ? ಆ ದನಕರಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ಸರ್ಕಾರದಲ್ವಾ? ಅಪ್ಪಿತಪ್ಪಿ ನೂರಾರು ಇನ್ನು ಕೆಲವೇ ದಿನಗಳಲ್ಲಿ ನೀವು ತಕ್ಷಣ ಮೇವನ್ನು ಕೊಡ್ಲಿಕ್ಕಾಗಲ್ಲ. ಮೇವು ಸಂಗ್ರಹಣೆ ಆಗಬೇಕು, ಮೇವು ಬೆಳಿಬೇಕು, ಏನೋ ನೀರಾವರಿ ರೈತರಿಗೆ ಮೇವಿನ ಹುಲ್ಲ ಏನು ಬೀಜವನ್ನು ಬಿತ್ತನೆ ಬೀಜವನ್ನು ಕೊಡಬೇಕು. ಇನ್ನು 3 ತಿಂಗಳದನ್ನ ಈಗಿನ ಪ್ರಿಪರೇಷನ್ ಏನಾಗ್ತಾ ಇದೆ? ಯಾವ ಮಂತ್ರಿ ತಾಲೂಕುಗಳು ಹೋಗ್ತಾ ಇದ್ದಾರೆ? ಯಾವ ಮಂತ್ರಿಗಳು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ? ಆ ಮುಂದಿನ ಸಮಸ್ಯೆಯನ್ನು ಎದುರಿಸಲಿಕ್ಕೆ ಪೂರಕವಾಗಿರ್ತಕ್ಕಂಥ ಯೋಜನೆಗಳೇನಿದಾವೆ ನಿಮ್ಮ ಹತ್ರ? ಹಂಗಾದ್ರೆ ಯಾವ ರೀತಿ ಇದನ್ನ ಮುಂಬರ್ತಕ್ಕಂಥ ದಿನಗಳನ್ನ ಎಷ್ಟು ಭಯಂಕರವಾಗಿ ಕಾಣ್ತಾ ಇದ್ದಾವೆ ಅಂತಂದ್ರೆ, ಈ ಸರ್ಕಾರ ಯಾವ ಇಂಥ ಬೇಜವಾಬ್ದಾರಿ ನಿರ್ಲಕ್ಷ್ಯ ಸರ್ಕಾರ ಇಲ್ಲಿ ತನಕ ನೋಡೇ ಇಲ್ಲ ನಾವು. ಆ ರೀತಿ ಬೇಜವಾಬ್ದಾರಿ ವರ್ತನೆ ಮಾಡ್ತಾರೆ. ಒಂದು ಕಡೆ ಅದು ಮಾಡ್ತಾರೆ BJP ಸರ್ಕಾರ. ಏನು ನಮ್ಮ ಮಾನ್ಯ ನರೇಂದ್ರ Modi ಅವರು ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ 6,000 ಕೊಡ್ತಾ ಇದ್ರು ವರ್ಷಕ್ಕೆ, yediyurappa ನವರು 4,000 ಕೊಡ್ತಾ ಇದ್ರು ಎರಡೆರಡು ಕಂತುಗಳಲ್ಲಿ. ಅದನ್ನು ಕಡಿತಗೊಳಿಸಿದ್ರು ನೀವು. ರೈತರ ಮಕ್ಕಳಿಗೆ ಅವರ ವಿದ್ಯಾ ಇವತ್ತು ತುಂಬಾ ತುಂಬಾ ಕಷ್ಟ ಆಗ್ತಾ ಇದೆ, ಅವ್ರ ಮಕ್ಕಳನ್ನು ಓದಿಸ್ಲಿಕ್ಕೆ ಆಗ್ತಾ ಇಲ್ಲ. ಕನಿಷ್ಠ ಅವರು ಸ್ಕಾಲರ್ಶಿಪ್ ಆಗಿ ಬಸವರಾಜ Bommai ಸರ್ಕಾರ ಘೋಷಣೆ ಮಾಡಿದ್ರೆ ಅದನ್ನು ತಡೆದ್ರೆ ನೀವು, ಅದೇ ನಿಮ್ಮ ಉದ್ದೇಶ ಏನು? ರೈತರ ಭಾವನೆಗಳಿಗೆ ಸ್ಪಂದಿಸುವಂತ ನೈತಿಕತೆ ನಿಮ್ಗಿಲ್ವಾ? ಅಥವಾ ರೈತರು ನಿಮ್ಗೆ ಬೇಕಾಗಿಲ್ವಾ? ಯಾಕೆ ಇಷ್ಟು ದ್ವೇಷ ಮಾಡ್ತಾ ಇದ್ದಾರೆ ರೈತರು ನೀವು? ಈ ರೀತಿ ಒಂದಲ್ಲ ಹತ್ತು ಹಲವಾರು ರೈತರ ಪರವಾಗಿ ಅತ್ಯಂತ ನಿರ್ಲಕ್ಷ್ಯವಾಗಿ ಈ ಸರ್ಕಾರ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ಒಂದು ಕಡೆ ಆದ್ರೆ, ಬೆಂಗಳೂರು IT BT ನಗರ ಅಂತೀವಿ. ಮೊನ್ನೆ ನೀರಿಂದು ಇಂಟರ್ನ್ಯಾಷನಲ್ ಚಾನೆಲ್ ಅಲ್ಲಿ ಸುದ್ದಿ ಆಯ್ತು, ಬೆಂಗಳೂರಿನ ಮರ್ಯಾದೆ ಹರಾಜಾಯಿತು. ನೀವು ಕೇವಲ ಇಂಡಿಯಾ ಅಂತೇಳಿ ಇಟ್ಕೊಂಡು ಈ ಅಂತೇಳಿ ತೃಪ್ತಿ ಪಡಿಸ್ಲಿಕ್ಕೋಸ್ಕರ ಇಲ್ಲಿ ಬೆಂಗಳೂರಿನ ಹಾಹಾಕಾರ ಗೊತ್ತು ನಿಮಗೆ, ಭೀಕರ ಬರ ಇರುವುದು ಗೊತ್ತು, ಅಂತರ್ಜಲ ಕುಸಿತ ಇರುವುದು ಗೊತ್ತು, ಅವ್ರಿಗೆ ನೀರು ಯಾವ ರೀತಿ ಬಿಡ್ಬೇಕಂತೇಳಿ ತಮಿಳುನಾಡಿಗೆ ನೀವು ರಾಜಕೀಯ ಮಾಡ್ಲಿಕ್ಕೋಸ್ಕರ ತಮಿಳುನಾಡಿಗೆ ನೀರು ಬಿಡ್ತೀರಿ, ಬೆಂಗಳೂರಿನ ಜನ ನಿಮ್ಗೆ ಬೇಕಾಗಿಲ್ವಾ? ಯಾವ ರೀತಿ ಮುಂದೆ ಡೆವಲಪ್ ಆಗ್ತಕ್ಕಂಥ ಒಂದು ಸಿಟಿ ಬೆಂಗಳೂರನ್ನು ನೋಡಿ ಬೇರೆ ಬೇರೆ ಇಂಡಸ್ಟ್ರಿಯಲಿಸ್ಟ್ ಬೇರೆ ಬೇರೆ ನಮ್ಮ ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕುಡಿಯಕ್ಕೆ ನೀರಿಲ್ಲ ಅಂತಕ್ಕಂಥ ಒಂದು ಈ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ ಈ ರೀತಿಯ ನೀರಿನ ಹಾಹಾಕಾರ ಬರಲಿಕ್ಕೆ ಕಾರಣ ಯಾರಂದ್ರೆ ನಿಮ್ಮ ಬೇಜವಾಬ್ದಾರಿ ಅಲ್ವಾ, ನಿಮ್ಮ ನಿರ್ಲಕ್ಷ್ಯತನ ಅಲ್ವಾ? ಈ ರೀತಿ ನಮ್ಮ siddaramaiah ನವರು, DK Shivkumar ಅವರು ಅಂತೂ ರಾಜಕಾರಣದಲ್ಲಿ ಮುಳುಗೋಗಿದ್ದಾರೆ. ಎಷ್ಟು ಭೀಕರವಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ ಅಂತಂದ್ರೆ, ಒಂದು ಕಡೆ ಭೀಕರ ಬರ, ಮತ್ತೊಂದು ಕಡೆ ತಾನು ತೆಗೆದುಕೊಂಡಿರ್ತಕ್ಕಂಥ ಸಾಲ ತೀರಿಸಲಿಕ್ಕಾಗದೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿ ರೈತ ಆತ್ಮಹತ್ಯೆಗೆ ಮೊರೆ ಹೋಗ್ತಾ ಇದ್ದಾನೆ.
ಕಳೆದ 8 ಸರ್,
ಸರ್ಕಾರ ಕನಿಷ್ಠ ಅವರ ಪರವಾಗಿ 800 ಜನ ಆತ್ಮಹತ್ಯೆ ಆಗಿದೆ.
Congress ಬಂದು ಎಷ್ಟು ಸರ್?
800 ಜನ, 800 ರಾಜ್ಯದಲ್ಲಿ 800 ಜನ ಆತ್ಮಹತ್ಯೆ ಆಗಿದೆ.
ರಾಜ್ಯದಲ್ಲ?
ಜೊತೆಗೆ ಇಲ್ಲಿ ತನಕ ಸರ್ಕಾರ ಆಗಲಿ, ಸಂಬಂಧಪಟ್ಟ ಸಚಿವರಾಗಲಿ ಆ ರೈತರನ್ನ, ಆ ಕುಟುಂಬಗಳನ್ನ ಭೇಟಿ ಮಾಡಿ ಸಾಂತ್ವನ ಹೇಳ್ತಕ್ಕಂಥ ಕೂಡ ಪುರ್ಸೊತ್ತಿಲ್ಲದೆ ಇರ್ತಕ್ಕಂಥ ಸರ್ಕಾರ. ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ರೈತರು ಒಂದ್ ಕಡೆ ಆದ್ರೆ, ಆ ಕುಟುಂಬಗಳ ಸಾಂತ್ವನ ಹೇಳದೆ ಇರ್ತಕ್ಕಂಥ ಒಂದ್ ಕಡೆ ಆದ್ರೆ, ಈ ಭೀಕರ ಬರವನ್ನು ಎದುರಿಸ್ತಾ ಅಂತರ್ಜಲ ಕುಸಿತಾ ಇದೆ, ದನಕರುಗಳಿಗೆ ಮೇವಿಲ್ಲ. ಅದೇ ರೀತಿ ತಾನು ಬೆಳೆದಿರ್ತಕ್ಕಂಥ ತೋಟಗಾರಿಕೆ ಬೆಳೆಗಳು ಅಂತರ್ಜಲ ಕುಸಿತಿರೋದ್ರಿಂದ ಬೋರ್ವೆಲ್ಗಳು 60% ಬೋರ್ವೆಲ್ಗಳು ಇವತ್ತು ಬತ್ತಿ ಹೋಗ್ತಾ ಇದೆ. ಅವರ ಬೆಳೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಆಗದೆ ಇರ್ತಕ್ಕಂಥ ಹೀನಾಯ ಪರಿಸ್ಥಿತಿ ಅಲ್ಲಿದೆ. ಸರ್ಕಾರ ಏನು ಬರ ಘೋಷಣೆ ಮಾಡಿದ್ರು, ಎಲ್ಲ ಇಡೀ ರಾಜ್ಯದ ಎಲ್ಲಾ ತಾಲೂಕುಗಳು ಬರ ತಾಲೂಕುಗಳನ್ನು ಘೋಷಣೆ ಮಾಡಿದ್ರು. ಆದ್ರೆ ಕನಿಷ್ಠ ರೈತರ 3 ತಿಂಗಳು ಲೇಟ್ ಆಗಿ ಘೋಷಣೆ ಮಾಡಿದ್ರು. ಆದ್ರೂ ಆ ಪರಿಹಾರವನ್ನ ಹಿಂದೆ BJP ಸರ್ಕಾರ ಇದ್ದಾಗ, Bommai ಸರ್ಕಾರ ಇದ್ದಾಗ ಅತಿವೃಷ್ಟಿಗೆ ತೊಂದರೆ ಆದಂತ ಬೆಳೆ ಹಾನಿ ಪರಿಹಾರವನ್ನು ತಕ್ಷಣ ನಾವು ಸರ್ಕಾರ ರೈತರ ಖಾತೆಗೆ DBT ಮುಖಾಂತರ ನೇರವಾಗಿ ಅವರು ವರ್ಗಾವಣೆ ಮಾಡಿದ ಸರ್ಕಾರ. ಅಂತಂದ್ರೆ ಇಂಥ ಸಂದರ್ಭದಲ್ಲಿ ಸರ್ಕಾರ ಇದಂತ ಒಂದು ಯುದ್ಧೋಪಾದಿಯಲ್ಲಿ ರೈತರ ಆ ಇದಕ್ಕೆ ಸ್ಪಂದಿಸಬೇಕಾಗಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿ ಸರ್ಕಾರ ಮೇಲಿದೆ. ಆದ್ರೆ ಯಾವುದೋ ರೀತಿಯಲ್ಲಿ ಈ ರೈತರ ಮೇಲೆ ಯಾಕೋ ಏನೋ ಗೊತ್ತಿಲ್ಲ, Congress ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅಂತರ್ಜಲ ಕುಸಿದಿದೆ, ಕುಡಿಯಕ್ಕೆ ನೀರಿಲ್ಲ, ಬೋರ್ವೆಲ್ಗಳನ್ನ ಕೊಡಿಸ್ಲಿಕ್ಕೆ ದುಡ್ಡಿಲ್ಲ. ಮೊನ್ನೆ ಕೆಡಿಪಿ ಸಭೆಯಲ್ಲಿ ನೀವು ನೋಡಿರ್ಬೋದು, ಅನೇಕ ಜನ 25 ಲಕ್ಷ 25 ಲಕ್ಷ ಒಂದು ತಾಲೂಕು ಕೊಡ್ತೀವಿ ಅಂತ ಹೇಳಿ ಹೇಳಿದ್ರೆ, ಮತ್ತೆ ಹೊಸ ಬೋರ್ವೆಲ್ಗಳನ್ನು ತೆಗೆಯಲಿಕ್ಕೆ ಅವಕಾಶ ಇಲ್ಲ ಅಂತಾರೆ, ರೀಬೋರ್ ಮಾಡ್ಬೇಕು ಅಂತಾರೆ. ಯಾವ ರೀತಿ Congress ನ ಶಾಸಕರೇ ಅದನ್ನ ಅವನು ಒಪ್ಪೋಗ್ತಾ ಇಲ್ಲ. ಈಗ 136 ಜನ ರಾಜ್ಯದಲ್ಲಿ ಶಾಸಕರು ಹೇಳ್ತಾರೆ, Congress ಶಾಸಕರು ಜನಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ? ಆ ಎಲ್ಲಾ ತಾಲೂಕುಗಳು ಇವತ್ತು ಭೀಕರ ಬರವನ್ನು ಎದುರಿಸ್ತಾ ಇದೆ. ಆ ಜನರ ಭಾವನೆಗಳು ಇವಾಗ ಅರ್ಥ ಆಗ್ತಾ ಇಲ್ವಾ ಅಂತಕ್ಕಂಥದ್ದನ್ನ 50-25 ಲಕ್ಷದಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ? ಮುಂದೆ ಗೋಶಾಲೆಗಳು ತೆಗಿಬೇಕು. ಈ ಪಾವಗಡಕ್ಕೆ ಹೋಗಿದೆ ಮೊನ್ನೆ.
ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ನಾವು 3,000 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತೇವೆ, ನಾವು 15,000 ರೂಪಾಯಿ ಆಗೋದು ಇವತ್ತು, ನಮ್ದು 12,000 ರೂಪಾಯಿ, ಒಂದು 3,000 ರೂಪಾಯಿ ಯಾವ ಬೆಂಬಲ ಬೆಲೆ ಕೊಟ್ಟಿದ್ದಾರೆ ಇವತ್ತು? ಯಾವ ರಾಗಿ ಖರೀದಿಯನ್ನ ಇವತ್ತು ಸರಿಯಾಗಿ ಮಾಡಿಸ್ತಾ ಇದ್ದಾರೆ ಇವತ್ತು? ರೈತ ಎಲ್ಲಿ ಹೋಗ್ಬೇಕು ಇವತ್ತು? ಆ ಕಾರಣಕ್ಕೋಸ್ಕರ ನಮ್ಮ ಜಿಲ್ಲೆಯ ರೈತರ ಸಂಕಷ್ಟವನ್ನ ರಾಜ್ಯ ಸರ್ಕಾರ ತಿಳ್ಕೊಳ್ಳೋದ್ರಲ್ಲಿ, ಬಗೆಹರಿಸೋದ್ರಲ್ಲಿ ಇವತ್ತು ಸಂಪೂರ್ಣ ವಿಫಲ ಆಗಿದೆ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನು ರಾಜ್ಯ ಸರ್ಕಾರ, ಮಂತ್ರಿಗಳು ಪದೇ ಪದೇ ನರೇಂದ್ರ Modi ಅವರ ಮೇಲೆ ಆರೋಪ ಮಾಡ್ತಾ ಇರ್ತಕ್ಕಂಥ siddaramaiah ನವರು ಅದರ ಪರಿಣಾಮವನ್ನು ಅನುಭವಿಸಬೇಕಾಗುತ್ತೆ ಅಂತಕ್ಕಂಥ ಅವರ ತೀವ್ರ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ನೀಡ್ತಾ, ಇದರ ಮುಂದಿನ ವಿವರವನ್ನ ನಮ್ಮ ಹಿರಿಯರು ಅಂತ ಹೇಳಿ ಏನಾದರೂ ಡೈರೆಕ್ಷನ್ ಕೊಟ್ಟಿದ್ದೀರಾ?
ನೀವು ಯಾವ ರೀತಿ ಸೀರೆ ಹಂಚಬೇಕು, ಯಾವ ರೀತಿ ಕುಕ್ಕರ್ ಹಂಚಬೇಕು, ತಾವೆಲ್ಲ ನೋಡ್ತಾ ಇದ್ದೀರಿ, ಅದರಲ್ಲಿ ಬ್ಯುಸಿಯಾಗಿದ್ದೀರಿ. ನಮ್ಮ ಕಷ್ಟ ಕೇಳೋರು ಯಾರಿಲ್ಲ ತುಮಕೂರು ಜಿಲ್ಲೆಯಲ್ಲಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಇವತ್ತು ಮಾಧ್ಯಮದ ಗಮನ ಸೆಳೆಯೋದ್ರ ಮುಖಾಂತರ ವಾಸ್ತವ ಪರಿಸ್ಥಿತಿಯನ್ನ ಇವತ್ತು ಈ ಜಿಲ್ಲೆಯ ರೈತರ, ಈ ರಾಜ್ಯದ ರೈತರ ಮುಂದಿಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಜಿಲ್ಲೆ ಇವತ್ತು ಕುಡಿಲಿಕ್ಕೂ ಕೂಡ ಹಾಹಾಕಾರ ಶುರುವಾಗಿದೆ. ಬೆಂಗಳೂರಿನಲ್ಲಿ ಹಾಹಾಕಾರ ಶುರುವಾಗಿದೆ. ಯಾವ ಉಸ್ತುವಾರಿ ಸಚಿವ, ಯಾವ ಮಂತ್ರಿ ಇವತ್ತು ರೈತರ ಕಷ್ಟವನ್ನು ಕೇಳ್ತಾ ಇದ್ದಾನೆ? ಇವತ್ತು ಬೆಲೆ ಕುಸಿತಾ ಇದೆ. ಇವತ್ತು ರಾಗಿ ಖರೀದಿ ಕೇಂದ್ರಗಳಲ್ಲಿ ದುಡ್ಡು ಬರ್ತಾ ಇಲ್ಲ. ಇವತ್ತು ರಾಗಿ ಮಾರೋಣ ಅಂತಂದ್ರೆ ಇವತ್ತು ಕಳೆದ ವರ್ಷ ಯಾವ ರೀತಿ ವ್ಯವಸ್ಥಿತವಾದಂತ ರಾಗಿ ಖರೀದಿ ಕೇಂದ್ರಗಳಾಗ್ತಾ ಇತ್ತೋ ಈ ವರ್ಷ ಅದು ಆಗ್ತಾ ಇಲ್ಲ. ಅಂಕಿಅಂಶಗಳನ್ನು ನಮ್ಮ ಹಿರಿಯ ನಾಯಕರು ಕೊಡ್ತಾರೆ, ಯಾವ ರೀತಿ ಈ ಅಂಕಿಅಂಶಗಳಲ್ಲಿ ಲೋಪ ಆಗಿದೆ ಅನ್ನೋಂಥದ್ದನ್ನು ಹೇಳ್ತಾರೆ. ಇವತ್ತು ನಾನು ತಮಗೆ ಹೇಳಲಿಕ್ಕೆ ಇಷ್ಟಪಡೋದಿಷ್ಟೇ, ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ನಾನು ಪ್ರಾರಂಭದಲ್ಲೇ ತಮಗೊಂದು ಮಾತು ಹೇಳಿದೆ, ಇವತ್ತು ತಮ್ಮನ್ನ ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಜನಗಳನ್ನ ಜಿಲ್ಲಾಧಿಕಾರಿಗಳ ಕಚೇರಿಗೂ ಅಥವಾ ನಮ್ಮ BGS ಸರ್ಕಲ್ಗೂ ನಾವು ಸೇರಿಸಿ ಇವತ್ತು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾದಂತ ಸಂದರ್ಭ ಇದೆ. ಇವತ್ತು ಚುನಾವಣೆ ಕಾರಣಕ್ಕೋಸ್ಕರ ಗಮನ ಸೆಳೀತಾ ಇದ್ದೀವಿ. ಚುನಾವಣೆ ಮುಗಿದ ನಂತರ BJP ರೈತ ಮೋರ್ಚಾ ಇವರ ಪರಿಸ್ಥಿತಿ ಹೀಗೆ ಮುಂದುವರೆದಂತಾದ್ರೆ ಜೂನ್ 4ರ ನಂತರ ಹೋರಾಟವನ್ನು ತೀವ್ರಗೊಳಿಸಬೇಕಾಗುತ್ತೆ. ಯಾವುದೇ ಆಡಳಿತ ಪಕ್ಷದ ಶಾಸಕರಾಗಲಿ, ಯಾವುದೇ ಮಂತ್ರಿ ಆಗಲಿ ಈ ಜಿಲ್ಲೆಯಲ್ಲಿ ಓಡಾಡ್ಲಿಕ್ಕೆ ಬಿಡೋದಿಲ್ಲ. ಯಾಕೆಂತಂದ್ರೆ ಇವತ್ತು ನೀವು ಮೋಜನ್ನ ಮಾಡ್ಕೊಂಡು ಸರ್ಕಾರದ ಆಡಳಿತವನ್ನ ಉಪಯೋಗಿಸ್ಕೊಂಡು ನೀವು ತಿರುಗ್ತಾ ಇದ್ದಾರೆ. ಇವತ್ತು ರೈತರ ಸಂಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಇವತ್ತು ನೀವು ಬನ್ನಿ, ಶಾಸಕರು, Congress ಶಾಸಕರು, ಈ ಜಿಲ್ಲೆಯ ಮಂತ್ರಿಗಳು, ಉಸ್ತುವಾರಿ ಸಚಿವರು ಬನ್ನಿ, ನಿಮಗೆ ತೋರಿಸ್ತೇವೆ, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ. ಒಂದು ವಾರದಿಂದ ನಾವು ಈ ಜಿಲ್ಲೆಯ ರೈತರ ಮತ್ತು ಹಳ್ಳಿಗಳ ಅಧ್ಯಯನ ಮಾಡ್ತಾ ಇದ್ದೇವೆ. ಇವತ್ತು ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ಇವತ್ತು ಬೋರ್ವೆಲ್ಗಳು ಬತ್ತಿ ಹೋಗಿದೆ. ಇವತ್ತು ಸರ್ಕಾರದ ನಿರೀಕ್ಷೆಗಳನ್ನು ಅವರು ಪಡ್ತಾ ಇದ್ದಾರೆ. ಇವತ್ತು ನಾನು ಅದಕ್ಕೆ ಬೆಳಗ್ಗೆ ವಿವರ ಮಾತಾಡಿದೆ, ಜಿಲ್ಲಾಡಳಿತದಲ್ಲಿ ಯಾವುದೇ ಸ್ಪಷ್ಟ ಉತ್ತರ ಇಲ್ಲ, 15 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ ಅವರು. ಯಾರಿಗೆ ಕೊಟ್ಟಿದ್ದಾರೆ? ದನಕರುಗಳಿಗೆ ಮೇವು ಕೊಟ್ಟಿದ್ದಾರ ಅಥವಾ ಇಮಿಡಿಯೇಟ್ ಆಗಿ ಕುಡಿಯೋ ನೀರು ಬೇಕಾದ್ರೆ ಅದಕ್ಕೆ ಕೊಟ್ಟಿದ್ದಾರ? ಮಂಡಲವಾರ ಕೊಟ್ಟಿದ್ದಾರ, ತಾಲೂಕುವಾರ ಕೊಟ್ಟಿದ್ದಾರ, ಜಿಲ್ಲಾವಾರ ಕೊಟ್ಟಿದ್ದಾರ? ಸ್ಪಷ್ಟತೆ ಇಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಮುಂದಿನ ದಿನಗಳಲ್ಲಿ ಈ ವಿಷಯವನ್ನ ಜನಗಳ ಮುಂದೆ ತಗೊಂಡೋಗ್ಬೇಕಾಗುತ್ತೆ. ಇವತ್ತು ಕೇಂದ್ರ ಸರ್ಕಾರ ಇವತ್ತು ಏನು ರೈತರಿಗೆ ಯೋಜನೆಯನ್ನ ಕೊಟ್ಟಿದೆ, ಆ ಯೋಜನೆಯ ಸಫಲತೆಯನ್ನು ಇವತ್ತು ರೈತರು ಕಾಣ್ತಾ ಇದ್ದಾರೆ. ಬಿಟ್ರೆ JJM ಇರ್ಬೋದು, ಇವತ್ತು ಬೆಂಬಲ ಬೆಲೆ ಇರ್ಬೋದು, ಸ್ವಾಮಿ.